ಸಿದ್ದು ಪೋತದಾರ್ ಜುವೆಲರ್ಸ್, ಹುಕ್ಕೇರಿ. ದೀಪಾವಳಿಯ ಶುಭಾಶಯಗಳು. ಭರ್ಜರಿ ಕ್ಯಾಶ್ ಡಿಸ್ಕೌಂಟ್. ಬಂಗಾರದ ಆಭರಣ ಬೆಲೆಯಲ್ಲಿ 10% ಡಿಸ್ಕೌಂಟ್, ಮಜೂರಿಯಲ್ಲಿ 50% ಡಿಸ್ಕೌಂಟ್. ಬೆಳ್ಳಿ ಪೂಜಾ ಸಾಮಾನ ಬೆಲೆಯಲ್ಲಿ 15% ಡಿಸ್ಕೌಂಟ್, ಬೆಳ್ಳಿ ಚಾಳಗಳ ಬೆಲೆಯಲ್ಲಿ 30% ಡಿಸ್ಕೌಂಟ್, ಮಜೂರಿಯಲ್ಲಿ 50% ಡಿಸ್ಕೌಂಟ್. ಯಾವುದೇ ವೇಸ್ಟೇಜ್ ಮತ್ತು ಜಿಎಸ್ಟಿ ಇರುವುದಿಲ್ಲ. ಹಾಲ್ಮಾರ್ಕ್ ಆಭರಣ, ಚೈನ್ಗಳ ಆಭರಣ, ಬೆಳ್ಳಿ ಕಾಲುಂಗುರಗಳನ್ನು ಬಿಟ್ಟು ವ್ಯಾಪಾರ ನಮಗೆ, ಲಾಭ ನಿಮಗೆ. ಸಂಪರ್ಕಿಸಿ ಡಿಸಿಸಿ ಬ್ಯಾಂಕ್ ಎದುರುಗಡೆ, ಹುಕ್ಕೇರಿ. ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ಪಾಶ್ಚಾಪೂರ್ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಬೀದಿಗೆ ಬಂದು ಹೋರಾಟ ನಡೆಸಿದ ಘಟನೆ ಜರುಗಿದೆ. ಇಂದು ಬೆಳಿಗ್ಗೆ ನೂರಾರು ಜನ ಮಹಿಳೆಯರು ಮಕ್ಕಳೊಂದಿಗೆ ಬೀದಿಗೆ ಬಂದು ಬಸ್ ನಿಲ್ದಾಣ ಬಳಿ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತ ಮಹಿಳೆಯರು ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ಕುಡಿಯುವ ನೀರಿನ ತೊಂದರೆ ಅನುಭವಿಸುತ್ತಿದ್ದೇವೆ. 15 ದಿನಗಳಿಗೆ ಒಮ್ಮೆ ನೀರು ಬರುತ್ತದೆ. ಇದರಿಂದ ನಮಗೆ ತೊಂದರೆಯಾಗುತ್ತಿದೆ. ಮಕ್ಕಳು, ವೃದ್ಧರು ನೀರಿಗಾಗಿ ಅಲೆದಾಡುವ ಪರಿಸ್ಥಿತಿ ಬಂದಿದೆ. ನಮಗೆ ನೀರು ನೀಡಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನಾಕಾರರು ರ್ಯಾಲಿ ಮುಖಾಂತರ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಬಂದು ಪಿಡಿಒ ಯನ್ನು ತರಾಟೆಗೆ ತೆಗೆದುಕೊಂಡರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮುಖಂಡ ಜಾಕೀರ್ ನದಾಫ್, ಕಳೆದ ಹಲವಾರು ವರ್ಷಗಳಿಂದ ಪಾಶ್ಚಾಪೂರ್ ಗ್ರಾಮಕ್ಕೆ ನೀರಿನ ತೊಂದರೆ ಇದೆ. ಪಕ್ಕದ ಹಳ್ಳಿಗಳಿಗೆ ಮತ್ತು ಬೆಳಗಾವಿಗೆ ಹಿಡಕಲ್ ಡ್ಯಾಂನಿಂದ ಇದೇ ಮಾರ್ಗವಾಗಿ ನೀರು ಸರಬರಾಜು ಆಗುತ್ತದೆ. ಆದರೆ ಪಾಶ್ಚಾಪೂರ್ ಗ್ರಾಮಕ್ಕೆ ನೀರು ಇಲ್ಲ ಯಾಕೆ? ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ, ಸಿಇಒಗಳಿಗೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮತ್ತು ಶಾಸಕರಿಗೆ ನೀರಿನ ತೊಂದರೆ ಕುರಿತು ಮನವಿ ಸಲ್ಲಿಸಿದ್ದೇವೆ. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಕಾರಣ ಇಂದು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಗ್ರಾಮಸ್ಥರು ಬೀದಿಗಿಳಿದು ಪ್ರತಿಭಟನೆ ಮಾಡಲಾಗುತ್ತಿದೆ. ಇದೇ ರೀತಿ ಮುಂದುವರೆದರೆ ಮುಂಬರುವ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ಸಾಮೂಹಿಕವಾಗಿ ಬಹಿಷ್ಕರಿಸಲಾಗುವುದು ಎಂದರು. ಪ್ರತಿಭಟನಾ ನಿರತ ಮಹಿಳೆಯರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಖಾಲಿ ಕೊಡ ಪ್ರದರ್ಶಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಸುನೀತಾ ಮಡಿವಾಳ್ ಮಾತನಾಡಿ, ಈಗ ಅಧಿಕಾರಿಗಳು ಕ್ರಮ ಜರುಗಿಸುತ್ತೇವೆ ಎಂದು ಹೇಳುತ್ತಿರುವುದು ನಾಚಿಕೆಗೇಡತನ. ಇಲ್ಲಿಯ ಸದಸ್ಯರು ತಮ್ಮ ಅಧಿಕಾರಾವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಈಗ ಸ್ಥಳಕ್ಕೆ ಬಂದು ಉತ್ತರ ಹೇಳಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಭಾಷಾ ಫಣಿಬಂದ್, ಬಸ್ಸು ಉದೋಶಿ, ಬಸವಣ್ಣಪ್ಪ ಅಂಬಿಗೇರ್, ಮಹೇಶ್ ಉಗಾರ್, ಸಲೀಂ ಮೊಗಲ್, ನಬಿ ಮುಜಾವರ್, ಬಸ್ಸು ಗುಬ್ಚಿ, ಭಾಷಾ ಮುಲ್ಲಾ, ಮಹಾದೇವಿ ಸಿದ್ಲಿಹಾಳ್, ಪಾರ್ವತಿ ಸಿದ್ಲಿಹಾಳ್, ಶಾಂತಾ ಸಿದ್ಲಿಹಾಳ್, ಜರೀನಾ ದರ್ಗಾ, ಇಮಾಂಬು ನದಾಫ್, ಆಯಿಷಾ ಮೊಮಿನ್, ಸುರಯ್ಯ ಅತ್ತಾರ್, ಶಂಕರ್ ಮಡಿವಾಳ್, ಗಣಪತಿ ಕಾಕಡೆ, ಬಸವರಾಜ್ ಸಿಂಧೆ ಮೊದಲಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನೀರ್ ಬಿಡಬೇಕ ನೋಡ್ರಿ. ಯಾಕಂದ್ರೆ ಊರಿನವ್ರು ಯಾರು ನಮ್ಮ ಊರಾಗ ಬರಾಕ ಆಗವಲ್ರಿ. ಯಾಕಂದ್ರೆ ನಿಮ್ಮ ಊರಾಗ ನೀರೇ ಇಲ್ಲ, ನಾವ್ ಹೆಂಗ್ ಬರುದು ಅಂತಾರ್ರಿ.
ತಿಂಗಳದಾಗ 2 ಸಲ ನೀರ್ ಬಿಡ್ತಾರೆ.
ಭಾಳ ತೊಂದ್ರೆ ಆಗತೈತ್ರಿ. ಸ್ವಲ್ಪ ನಮ್ಗೆ ನೀರ್ ಸ್ವಲ್ಪ ಬಿಡಾಕ ಹೇಳ್ರಿ. ಯಾಕಂದ್ರೆ ನಮ್ಮ ಊರ್ನವ್ರು ಯಾರು ಬರಾಕವಲ್ಲ ಅಂತಾರೆ. ನಿಮ್ಮ ಊರಾಗ ನೀರೆಲ್ಲ, ನಾವ್ ಹೆಂಗ್ ಬರುದು ಅಂತಾರೆ. ನಮ್ಗೆ ಇದಾಗತೈತ್ರಿ. ಊರ ಬಟ್ಟಿಗೆ ಹೊಳಿ ಇಟ್ಕೊಂಡು ನೀವು ಯಾಕೆ ನೀರ್ ಸರಿಯಾಗಿ ಬಿಡಂಗಿಲ್ಲ? ನಮ್ಗೆ ನೀರ್ ಬಿಡಾಕ ಬೇಕು ನೋಡ್ರಿ 2 ದಿನಕ್ಕೊಮ್ಮೆ ಅದು ಸರಿಯಾಗಿ ಅದು.
ನಾವೇನು ಹೋರಾಟ ಮಾಡ್ತೇವೆ, ಇದು ನಮ್ಮ ಬಹಳ ವರ್ಷದಿಂದ ಒಂದು 20-30 ವರ್ಷ ಆತು ನಮ್ಮ ಊರಿಗಿನ ತೊಂದರೆ ಇಲ್ಲೇ ಇದೆ ನೀರಿಂದ. ಇಲ್ಲೇ ನಮ್ಮ ಹಿಡಕಲ್ ಡ್ಯಾಮ್ನಿಂದ ಬೆಳಗಾವಿ ಹೋಗಿ ನೀರು ಐತಿ. ಹಿಡಕಲ್ ಡ್ಯಾಮ್ನಿಂದ ಬೆಳಗಾವಿ ಹೋಗೋ ನೀರ ನಮ್ಮ ಪಾಶ್ಚಾಪುರ ಗ್ರಾಮ ಇದೆ. ಇಲ್ಲಿಂದ ನಾನು ಇದು ನಮ್ಮ ಬೆಳಗಾವಿ ಹೋಗೈತಿ. 15 ಇಲ್ಲೇ ನಮ್ಮ ಬಾಜುಗೆ ಒಂದು ಕುಂದರಿಗೆ ಅಂಕಲ್ಗೆ ಊರೈತಿ, ಅಲ್ಲಿ 24 ತಾಸು ನೀರಿದೆ. ನಮ್ಮ ಊರಿಗೆ ಬರೀ 8 ತಾಸು ನೀರು ಕೊಡತ್ತಾರು. ಹಿಂಗಾಗಿ ನಮ್ಮ ದೊಡ್ಡ ಗ್ರಾಮ ಆಗಿ ಸಮಸ್ಯೆ ಆಗಿ ಒಂದು ಊರಿಗೆ ಒಂದೊಂದು ಊರಿಗೆ ಬರ್ಬೇಕಾದ್ರೆ 9 ದಿವಸ 10 ದಿವಸ ಹಿಂಗ ಹಗಲೆಲ್ಲ ಸತತ ನಾವು ನಮ್ಮ ಕ್ಷೇತ್ರ ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ನಾವು ಎಲ್ಲರಿಗೂ ಮನವಿಯನ್ನು ಕೊಟ್ಟಿದ್ದೆವು. ನಮ್ಮ DC ಅವರಿಗೆ ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವರಿಗೆ ನಾವಾಗಲಿ ನಮ್ಮ ಬಸವರಾಗಲಿ ಎಲ್ಲರೂ ಮನವಿಯನ್ನು ಕೊಟ್ಟಿದ್ದೇವೆ. ಅದು ಕೊಟ್ಟರು ಇನ್ನೂ ತನಕ ಯಾವುದೂ ಸ್ಪಂದನೆ ಬಂದಿಲ್ಲ. ಆದ ಕಾರಣ ನಮ್ಮ ಗ್ರಾಮದ ಎಲ್ಲರೂ ಜನರು ರೊಚ್ಚಿಗೆದ್ದು ಏನೈತಿ ಇವತ್ತು ಬೃಹತ್ ಹೋರಾಟ ಮಾಡ್ಲೇಬೇಕಂತ ನಿರ್ಧಾರ ಮಾಡಿ ಇನ್ನು ಮುಂಬರುವ ಏನು ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಅದನ್ನ ಬಹಿಷ್ಕಾರ ಮಾಡಬೇಕಂತ ನಾವು ವಿಚಾರ ಎಲ್ಲರೂ ನಿರ್ಧಾರ ಮಾಡಿದ್ದೇವೆ. ಈ ಜರ್ಗತ್ತ ನಮ್ಮ ಇದು ಆಗ್ಲಿಲ್ಲ. ನಾವೇನು ಈಗ ನಮ್ಮ ಬೇಡಿಕೆಗಳು ಅದಾವು, ನೀರು ಶಾಶ್ವತ ಬೇಕಂತೇಳಿ ನಮ್ಮ ಪರಿಹಾರ ಆಗಲಿಲ್ಲ ಅಂದ್ರೆ ನಾವು ಮುಂಬರುವ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ನಾವು ಬಹಿಷ್ಕಾರ ಮಾಡ್ತೇವೆ ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳಲಿಕ್ಕೆ ಬಯಸುತ್ತೇನೆ. ಮತ್ತು.
गाँव में सगळा कौन दे रहे नहीं, पानी नहीं कर को महीने के एक बार है, महीने में दो बार पानी छोड़ते हैं। हमना पानी होना आठवाड़े में दो बार पानी छोड़ना, हमना पानी तकरार बहुत है हमारा जी ढोने होना।
ಮೌನೇಶ್ವರ್ ಸುರೇಶ್ ಪೋತದಾರ್ ಜುವೆಲರ್ಸ್ ಕಡೆಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಆಕರ್ಷಕ ಕೊಡುಗೆಗಳು. 10,000 ರೂಪಾಯಿಗಳಿಗಿಂತ ಮೇಲ್ಪಟ್ಟು ಬಂಗಾರ ಖರೀದಿಸಿದ 500 ಗ್ರಾಹಕರಿಗೆ ಲಕ್ಕಿ ಕೂಪನ್ ನೀಡಲಾಗುವುದು. ಈ ಪೈಕಿ 100 ಗ್ರಾಹಕರಿಗೆ TV, fridge, AC, mixer grinder, induction cooker, sound system, mobile phone bumper ಬಹುಮಾನ ನೀಡಲಾಗುವುದು. ಉಳಿದ 400 ಜನರಿಗೆ ಪೂರಕ ಬಹುಮಾನ ನೀಡಲಾಗುವುದು ಹಾಗೂ ಬೆಳ್ಳಿಯ ಖರೀದಿಯ ಮೇಲೆ 20% ರಿಯಾಯಿತಿ ನೀಡಲಾಗುವುದು. ಸಂಪರ್ಕಿಸಿ ಮೌನೇಶ್ವರ್ ಸುರೇಶ್ ಪೋತದಾರ್ ಜುವೆಲರ್ಸ್, ಬಸ್ ನಿಲ್ದಾಣ ಹತ್ತಿರ, ಹುಕ್ಕೇರಿ, ರುದ್ರಗಂಗಾ ಕಾಂಪ್ಲೆಕ್ಸ್, ಹುಕ್ಕೇರಿ. ನಿಮ್ಮ ವ್ಯಾಪಾರ ಉದ್ಯಮ ಪ್ರಾರಂಭಿಸಲು ಅತಿ ಕಡಿಮೆ ಬಾಡಿಗೆಯಲ್ಲಿ ಅಂಗಡಿ ಗಾಳಗಳು ಲಭ್ಯ. ಸ್ಟೇಟ್ ಬ್ಯಾಂಕ್ ಹತ್ತಿರ, ಬೆಳಗಾವಿ ರಸ್ತೆ, ಹುಕ್ಕೇರಿ.